ಈ ಹಿಂದೆ ಕೊಟ್ಟಂತಹ ಮನವಿಗಳಿಗೆ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಏಳು ದಿನಗಳ ಒಳಗಾಗಿ ಸ್ಪಂದಿಸದಿದ್ದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಕಿತ್ತೂರು ಕರ್ನಾಟಕ ರೈತ ಸಂಘದ ಅಧ್ಯಕ್ಷ ಬೈಲಪ್ಪ ದಳವಾಯಿ ತಹಶೀಲ್ದಾರ್ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಬೆಳಗಾವಿ ಜಿಲ್ಲೆಯ ಚನ್ನಮ್ಮನ ಕಿತ್ತೂರಿನ ನಿಚ್ಚಣಕಿ ಗ್ರಾಮ ಹಿತರಕ್ಷಣಾ ಸಂಘದಿಂದ ನಿಚ್ಚಣಕಿ ಗ್ರಾಮ ಪಂಚಾಯಿತಿಯ ಪಿಡಿಒ ಮತ್ತು ಕಿತ್ತೂರು ತಹಸೀಲ್ದಾರ್ಗೆ ಮನವಿ ಕೊಡಲಾಯಿತು. ಕಿತ್ತೂರು ಕರ್ನಾಟಕ ರೈತ ಸಂಘದ ಅಧ್ಯಕ್ಷ ಬೈಲಪ್ಪ ದಳವಾಯಿ ಅವರ ಆರೋಪ ಏನೆಂದರೆ, ಈ ಹಿಂದೆ ಕೊಟ್ಟಂತ ಮನವಿಗಳಿಗೆ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಇನ್ನು ಏಳು ದಿನಗಳ ಒಳಗಾಗಿ ನಮ್ಮ ಮನವಿಗೆ ಸ್ಪಂದಿಸದಿದ್ರೆ ನಿಚ್ಚಣಕಿ ಗ್ರಾಮ ಪಂಚಾಯಿತಿಯ ಮುಂದೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿರ್ತಾರೆ.
ಈಗ ಮೇಡಮ್, ನಾವು ನಿಚ್ಚಣಕಿ ಗ್ರಾಮ ಹಿತರಕ್ಷಣಾ ಸಂಘದವರು ಒಂದು ತಮ್ಮ ಮನವಿಯನ್ನು ಕೊಡತ್ತವು. ಆ ಮನವಿಯ ಉದ್ದೇಶ ಏನಂತಂತಂದ್ರ, ಈಗ ನಮ್ಮಲ್ಲಿ ಒಂದು ಮತ್ತು ಒಂದನೇ ವಾರ್ಡ ಮತ್ತು ಎರಡನೇ ವಾರ್ಡ್ ಅಂತ ಕೆಲಸ ಎರಡು ವಾರ್ಡ್ಗಳದಾವ. ಒಂದೇ ವಾರ್ಡ್ಗೆ ಒಂದು ಸಾವಿರದ ಐವತ್ತು ಮಂದಿ ಮತದಾರರ, ಅಲ್ಲಿ ನಾಲ್ಕು ಸೀಟ್ಗಳದಾವ. ಇಲ್ಲಿ ಎರಡನೇ ವಾರ್ಡಿಗೆ ಹನ್ನೆರಡು ನೂರ ಅರವತ್ತು ಮೆಂಬರ್ ಅದಾರ, ಮತದಾರ ಅದಾರ, ಇಲ್ಲೇ ಮೂರು ಸೀಟ್ ಅದಾವ. ಈ ತಾರತಮ್ಯವನ್ನ ಹೋಗ್ಲಾಡ್ಸ್ಬೇಕಿಲ್ಲ. ಆನಂತರ ಈಗ ತಹಸೀಲ್ದಾರ್ಗೆ ಈಗಾಗಲೇ ಒಂದು ಮನವಿ ಕೊಟ್ಟಿದ್ದಾರೆ ಮೇಡಮ್. ಮುನ್ನೂರ ಮಂದಿ ಇದ್ರೆ ಒಂದು ವಾರ್ಡ್ ಅಂತ ಪರಿಗಣಿಸಬೇಕು ಅಂತ ಅಂದಿದ್ದಾರೆ ಈಗ. ಆಯ್ತು, ಅಲ್ಲಿ ತಹಸೀಲ್ದಾರ್ ಜೊತೆ ನಾವೇನು ಹೇಳ್ತೇವೆ ಹೇಳ್ತೇವೆ ಎರಡು ಸರಿ ನಾವು ತಹಸೀಲ್ದಾರ್ ಅವರಿಗೆ ಮನವಿ ಕೊಟ್ಟರು ಕೂಡ ಲಿಖಿತವಾಗಿ ಉತ್ತರಿಸ್ಬೇಕಂತ ಹೇಗೆ ಹೇಳಿದ್ರು ಕೂಡ ಅವರು ಲಿಖಿತವಾಗಿ ಉತ್ತರವನ್ನು ಕೊಡ್ತಾ ಇಲ್ಲ. ಆ ಕಾರಣ ಈಗ ನಾವು ಇವತ್ತೊಂದು ಮನವಿಯನ್ನ ತಹಸೀಲ್ದಾರ್ ಕಿತ್ತೂರವ್ರಿಗೆ ನಾವು ಕೊಡ್ತಾ ಇದ್ದೇವೆ. ಇವತ್ತು ಏಳು ದಿವಸದ ಒಳಗೆ ಅವರು ನಮ್ಮ ಮನವಿಗೆ ಉತ್ತರವನ್ನ ಕೊಡಲಿಲ್ಲ ಅಂತಂತಂದ್ರ ಏಳು ದಿವಸ ಆದ ನಂತರ ನಾವು ನಿಶ್ಚಿಂತೆಯ ಗ್ರಾಮ ಪಂಚಾಯತಿಯ ಎದುರುಗಡೆ ಈ ಒಂದು ವಿಷಯದವಾಗಿ ಧರಣಿ ಕುಂಡಿರ್ಬೇಕಂತ ಹೇಳಿ ನಾವು ತೀರ್ಮಾನ ಮಾಡಿದೆವು. ಆ ಕಾರಣ ಈ ತಮ್ಮ ಈ ಮನವಿಯನ್ನು ತಮ್ಮ ನಾವು ಕೊಡಾಕಿದ್ದೆವು. ತಾವು ಮನವಿಯನ್ನು ತಗೊಳ್ಬೇಕಾಗ್ತದೆ. ಮನವಿಯನ್ನ ಇದನ್ನು ತಾವೆಲ್ಲರೂ ಓದಿ ವಿಚಾರ ಮಾಡಿ ಕೆಲಸ ಈ ವಿಷಯವನ್ನ ತಮ್ಮ ಮೇಲಾಧಿಕಾರಿಗಳು ತಿಳಿಸಿ ಕೆಲಸ ತುರ್ತು ಕ್ರಮ ಕೈಗೊಳ್ಳಬೇಕಂತ ತಮಗೆ ನಾವು ತಿಳಿಸ್ತಾ ಇದ್ದೀವಿ.
ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಹಿತರಕ್ಷಣಾ ಸಂಘದ ಉಪಾಧ್ಯಕ್ಷ ಈರಣ್ಣ ದ್ಯಾಮನವರ್ ಮಾತನಾಡಿದರು ಮತ್ತು ಶಂಕರ್ ಹಳಿಮನಿ ಗ್ರಾಮ ಹಿತರಕ್ಷಣಾ ಸಂಘದ ಖಜಾಂಚಿ, ಇನ್ನು ಬಸವರಾಜ್ ಮಾತನ್ನವರ್ ಪಿಎಲ್ಡಿ ಬ್ಯಾಂಕ್ ಉಪಾಧ್ಯಕ್ಷರು ಮತ್ತು ಗ್ರಾಮ ಹಿತರಕ್ಷಣಾ ಸಂಘದ ಸದಸ್ಯರುಗಳಾದ ಶಂಕರ್ ಸರಪಳಿ, ಪ್ರಶಾಂತ್ ಆದಮನಿ, ವಿರೂಪಾಕ್ಷ ವರಗನ್ನವರ್, ಶಿವಪುತ್ರ ನರಗುಂದ, ಗ್ರಾಮ ಪಂಚಾಯಿತಿ ಸದಸ್ಯ ಮಲ್ಲೇಶ್ ಚುಳಕಿ, ಮಡಿವಾಳಪ್ಪ ಬುಡ್ರಕಟ್ಟೆ ಸೇರಿದಂತೆ ಇನ್ನು ಅನೇಕ ಸದಸ್ಯರು ಉಪಸ್ಥಿತರಿದ್ದರು.
ಅಧಿಕಾರಿಗಳಿಂದ ಏನ್ ಮಾಹಿತಿ ಪಡೆಯಕ್ ಇಷ್ಟಪಡ್ತಾನೆ, ಎಷ್ಟು ವೋಟರ್ ಇದ್ರೆ ಒಂದು ಮೆಂಬರ್ಶಿಪ್ ಕ್ರಿಯೇಟ್ ಮಾಡ್ತೀರಿ? ಉದಾಹರಣೆಗೆ ಈಗ ಮೆರಿಗೇರಿ ಗ- ಗ್ರಾಮದಲ್ಲಿ ನೋಡಿದ್ರೆ ಆರರಿಂದ ಆರ್ನೂರ ಐವತ್ತು ವೋಟರ್ ಇದ್ರು ಅಲ್ಲಿ ಮೂರು ಮೆಂಬರ್ಗಳನ್ನ ಕ್ರಿಯೇಟ್ ಆಗಿದೆ. ಇಲ್ಲಿ ಹನ್ನೆರಡು ನೂರು ಇದ್ರು ಮೂರ ಯಾಕೆ? ಈ ತಾರತಮ್ಯ ಯಾಕೆ? ಇದು ಇದರಿಂದ.
ಅವ- ಅವಕ- ಅವಕಾಶ ವಂಚಿತರಾಗ್ತಾ ಇದ್ದಾರೆ ಮೆಂಬರ್ಶಿಪ್ ಬರೋರು. ಆಮೇಲೆ ಆಗುವಂತ ಕೆಲಸಗಳನ್ನ ಆಗ್ತಾ ಇಲ್ಲ. ಮೆಂಬರ್ಶಿಪ್ ಜಾಸ್ತಿ ಇದ್ರ ಇದ್ರಂದ್ರ ಅಲ್ಲಿ ಆಗುವಂತ ಕೆಲಸಗಳು ಜಾಸ್ತಿ ಆಗಕ್ ಶುರು ಮಾಡ್ತಾವು, ಅನುದಾನಗಳು ಇವ್ ಸ್ವಲ್ಪ ಇದಾಗಕ್ ಶುರು ಮಾಡ್ತಾವು. ಅದಕ್ಕೆ ಆ ಉದ್ದೇಶದಿಂದ ಏನಂದ್ರ ಮೆಂಬರ್ಶಿಪ್ ಅನ್ನ ಸ್ವಲ್ಪ ಹೆಚ್ಚಿಗೆ ಮಾಡಿಕೊಡ್ರಿ ಅನ್ನುವಂತ ಒಂದು ಅಭಿಪ್ರಾಯ ಗ್ರಾಮ ಹಿತರಕ್ಷಣಾ ಸಂಘದಿಂದ ನಾವು ಕೇಳ್ಕೊಳ್ತೇವೆ.
ಇವತ್ತಿನ ದಿವಸ ಗ್ರಾಮ ಹಿತರಕ್ಷಣಾ ಸಂಘ ನಿಚ್ಚಣಿಕೆ ನಾವೆಲ್ಲ ನಮ್ಮ ಸಂಘದ ಸದಸ್ಯರ ಜೊತೆಗೂಡಿ ನಮ್ಮ ನಿಚ್ಚಣಿಕೆಯಲ್ಲಿ ಎರಡು ವಾರ್ಡ್ಗಳಿದ್ದಾವೆ. ಒಂದನೇ ವಾರ್ಡು ಸಾವಿರದ ಐವತ್ತು ಜನರಿದ್ದಾರೆ, ಅಲ್ಲಿ ಮೂರ್ ನಾಲ್ಕು ಜನ ಸದಸ್ಯರಿದ್ದಾರೆ. ವಾರ್ಡ್ ನಂಬರ್ ಎರಡರಲ್ಲಿ ಹನ್ನೆರಡು ನೂರ ಅರವತ್ತು ಜನರಿದಾರ, ಅಲ್ಲಿ ಮೂರು ಜನ ಸದಸ್ಯರಿದ್ದಾರೆ. ಈ ತಾರತಮ್ಯವನ್ನ ಹೋಗಲಾಡಿಸ್ಬೇಕಂತ ಹೇಳಿ ತಾವು ನಾವು ತಹಸೀಲ್ದಾರ್ ಅವರಿಗೆ, ಹಿಂದಿನ ತಹಸೀಲ್ದಾರ್ ರವೀಂದ್ರ ಹಾದಿಮನಿ ಅವರಿಗೆ ಒಂದು ವರ್ಷದಿಂದ ಮನವಿಯನ್ನು ಕೊಟ್ಟರು ಸಹ ಅವರು ಯಾವುದೇ ತರದ ಕ್ರಮವನ್ನು ಇದುವರೆಗೆ ಕೈಗೊಂಡಿಲ್ಲ. ಅದೇ ರೀತಿ ಈಗಿನ ತಹಸೀಲ್ದಾರ್ ಶ್ರೀ ಕಲಗೋಡ ಪಾಟೀಲ್ ಅವರಿಗೂ ಸಹ ದೀಡ್ ತಿಂಗಳಿಂದ ಮನವಿ ಕೊಟ್ಟ ನಮ್ಮ ಮನವಿಗೆ ಉತ್ತರಿಸಲಿ ಅಂತ ಕೆಲಸ ಹೇಳಿದ್ರು ಕೂಡ ಅವರು ಇದುವರೆಗೆ ಮ- ನಮ್ಮ ರೈತರಾಗ್ಲಿ ನಮ್ಮ ಮನೆಗೆ ಕಿಂಚತ್ತು ಒಂದು ಕಿಮ್ಮತ್ತನ್ನು ಕೊಡ್ತಾ ಇಲ್ಲ. ಆ ಕಾರಣ ಈ ಸಂದರ್ಭದಲ್ಲಿ ನಾನು ಇಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನವಲಗುಂದ ನರಗುಂದ ಬಂಡಾಯದಲ್ಲಿ ಹೆಂಗ ಬಂಡಾಯ ಆಯ್ತಲ್ಲ, ಹಂಗ ನೀವೇನಾದ್ರು ಇನ್ನೇನಾದ್ರು ರೈತರ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿಲ್ಲ ಅಂತಂದ್ರ ನರಗುಂದ ನವಲಗುಂದ ಬಂಡಾಯ ಬಂಡಾಯ ಕಿತ್ತೂರಿನಿಂದ ಚಾಲು ಆಗುದ್ರೊಳಗ ಎರಡು ಮಾತಿಲ್ಲ. ಆ ಕಾರಣ ತಕ್ಷಣ ಕಾರ್ಯಪ್ರವೃತ್ತರಾಗಿ ಈ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಮುಂದಿನ ಕ್ರಮವನ್ನ ಜರುಗಿಸಬೇಕು. ಇಲ್ಲದ್ರೆ ನಾವು ನಿಚ್ಚಣಿಕೆಯ ಗ್ರಾಮ ಪಂಚಾಯತಿ ಎದುರುಗಡೆ ಉಗ್ರವಾದ ಹೋರಾಟವನ್ನ, ಈ ನಮ್ಮ ಮನವಿಗೆ ಏಳು ದಿವಸ ಉತ್ತರ ಬರಲಿಲ್ಲ ಅಂತಂದ್ರ ಉಗ್ರವಾದ ಹೋರಾಟವನ್ನು ಮಾಡ್ಬೇಕಂತ ಕೆಲಸ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಗ್ರಾಮ ಹಿತರಕ್ಷಣಾ ಸಂಘಕ್ಕೆ, ನಿಚ್ಚಣಿಕೆಯ ಗ್ರಾಮ ಹಿತರಕ್ಷಣಾ ಸಂಘಕ್ಕೆ, ನಿಚ್ಚಣಿಕೆಯ ಗ್ರಾಮ ಹಿತರಕ್ಷಣಾ ಸಂಘಕ್ಕೆ.